ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ಸುಳ್ಳು ಅನ್ನೋ ಅರಮನೆಯನ್ನು ಎಷ್ಟೇ ಚೆನ್ನಾಗಿ ಕಟ್ಟಿದರೂ ಸತ್ಯ ಅನ್ನೋ ಸುನಾಮಿ ಬಂದಾಗ ಬೀಳಲೇಬೇಕು. ನೀವು ಎಲ್ಲರನ್ನೂ ಮೆಚ್ಚಿಸಲು ಪ್ರಯತ್ನಿಸಿದರೆ ನೀವು ಯಾರನ್ನೂ ಮೆಚ್ಚಿಸುವುದಿಲ್ಲ. ಇತರರ ಸಂತೋಷಕ್ಕಾಗಿ ನಿಮ್ಮ ಜೀವನವನ್ನು ನಡೆಸುವುದು ಅಸಾಧ್ಯ. ನಾಯಕ ಯಾವಾಗಲೂ ಶತ್ರುಗಳ ವಿರುದ್ಧ ಹೋರಾಡುತ್ತಾನೆ. ನಾಲಾಯಕರು ಯಾವಾಗಲೂ ತಮ್ಮವರ ವಿರುದ್ಧವೇ ಹೋರಾಡುತ್ತಾರೆ. ದೀಪ ಹಚ್ಚೋ ಕೆಲಸ ಮಾಡಿ, ಬೆಂಕಿ ಹಚ್ಚೋ ಕೆಲಸ ಮಾಡಬೇಡಿ. ಇರೋದು 3 ದಿನ, ಯಾಕೆ ಬೇಕು ಇಂತಹ ಜೀವನ ಅಲ್ವಾ? ಒಬ್ಬರನ್ನು ಪಡೆದುಕೊಳ್ಳಬೇಕು ಅನ್ನುವುದು ಪ್ರೀತಿ ಅಲ್ಲ. ಅವರು ಎಷ್ಟೇ ದೂರ ಇದ್ದರೂ ಪ್ರತಿಕ್ಷಣ ಅವರ ನೆನಪಿನಲ್ಲಿ ಇರುವುದೇ ನಿಜವಾದ ಪ್ರೀತಿ. ಶ್ರೇಷ್ಠತೆ ಎನ್ನುವುದು ಆಡುವ ಮಾತುಗಳಿಂದ ಬರುವುದಿಲ್ಲ, ಮಾಡುವ ಕೆಲಸಗಳಿಂದ ಬರುವುದು. ನಾವು ಎಷ್ಟೇ ನೋವು ಕೊಟ್ಟರೂ ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಾಯಿ ಮಾತ್ರ. ಯಾಕೆಂದರೆ ಅವಳು ನಾವಿನ್ನೂ ಗರ್ಭದಲ್ಲಿರುವಾಗಲೇ ನಿರ್ಧರಿಸಿಕೊಂಡು ಬಿಟ್ಟಿರುತ್ತಾಳೆ, ನೀನು ಹುಟ್ಟುವಾಗ ಎಷ್ಟೇ ನೋವು ಕೊಟ್ಟರೂ ನಾನು ಅದರ 100 ಪಟ್ಟು ಪ್ರೀತಿ ಕೊಡುತ್ತೇನೆ ಅಂತ. ಕನಸುಗಳು ಎಲ್ಲರಿಗೂ ಇರುತ್ತವೆ. ಗೆಲ್ಲುವ ಎದೆಗಾರಿಕೆ ಇದ್ದವರು ಮಾತ್ರ ಈಡೇರಿಸಿಕೊಳ್ಳುತ್ತಾರೆ. ಎಷ್ಟೇ ಬುದ್ಧಿವಂತಿಕೆಯಾಗಿರಲಿ, ಎಷ್ಟೇ ಬಲಶಾಲಿಯಾಗಿರಲಿ, ಅನಾವಶ್ಯಕ ವಿಷಯಕ್ಕೆ ತಲೆ ಹಾಕಬಾರದು. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಅದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಆತ್ಮೀಯರೇ. ನಿಮಗೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.